ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಅರಸೀಕೆರೆ ನಗರಸಭೆಯ 31 ವಾರ್ಡಿಂದ ಪ್ರತಿನಿಧಿಸಿರುವಂತಹ ನಗರಸಭೆ ಸದಸ್ಯರುಗಳು ಮತ್ತೆ ಸಿಬ್ಬಂದಿ ವರ್ಗದವರು ಗೋವಾ ಏನು ಏಷ್ಯಾ ಖಂಡದಲ್ಲೇ ಗೋವಾ ಘನತ್ಯಾಜ್ಯ ವಿಲೇವಾರಿಯಲ್ಲಿ 0% ವೇಸ್ಟ್ ಮ್ಯಾನೇಜ್ಮೆಂಟ್ ಇದರಲ್ಲಿ ಮೊದಲ ಪ್ರಶಸ್ತಿಯನ್ನ ಪಡೆದಿದೆ. ಈ ಒಂದು ಗೋವಾ ರಾಜ್ಯದ ಕಸ ವಿಲೇವಾರಿ ಘಟಕಕ್ಕೆ ಭೇಟಿ ಕೊಟ್ಟಿದ್ದೀವಿ. ಇಲ್ಲಿ ತುಂಬಾ ಅಚ್ಚುಕಟ್ಟಾಗಿ ಕಸಗಳನ್ನ ವಿಲೇವಾರಿ ಮಾಡ್ತಾ ಇದ್ದಾರೆ. ಅದನ್ನ ಮತ್ತೆ ಹೇಗೆ ಕಸವನ್ನ ನಾವು ಕಸದಿಂದ ಕೂಡ ರಸವನ್ನ ತೆಗಿಬಹುದು, ಅದನ್ನ ಕೂಡ ಮರುಬಳಕೆಗೆ ಉಪಯೋಗ ಮಾಡಬಹುದು ಅನ್ನೋದನ್ನ ತುಂಬಾ ಚೆನ್ನಾಗಿ ಇಲ್ಲಿ ಅದನ್ನ ಮರುಬಳಕೆ ಮಾಡಿದ್ದಾರೆ. ಇದರಲ್ಲಿ ಮರುಬಳಕೆ ಆಗುವಂತದನ್ನ ಮರುಬಳಕೆ ಕಳಿಸ್ತಾರೆ. ಕೆಲವು ಬೇರೆ ಬೇರೆ ರೀತಿಯಲ್ಲಿ ಕಸವನ್ನ ವಿಂಗಡಣೆ ಮಾಡಿ ಅದರಿಂದ ಬರುವಂತ ನೀರಿನಿಂದ ಕೂಡ ಅದನ್ನು ಕೂಡ ಉಪಯೋಗಿಸ್ತಾ ಇದ್ದಾರೆ, ಗಿಡಗಳನ್ನ ಬೆಳೆಸ್ತಾ ಇದ್ದಾರೆ, ಗೊಬ್ಬರನ ತಯಾರು ಮಾಡ್ತಾ ಇದ್ದಾರೆ. ಮತ್ತೆ ಯಾವ್ದಕ್ಕೂ ಪ್ರಯೋಜನ ಬರ್ದಲ್ಲೇ ಇರುವಂತದ್ರಲ್ಲಿ ಸಿಮೆಂಟ್ ಫ್ಯಾಕ್ಟ್ರಿಗೆ ಅದನ್ನ ಕಳಿಸ್ತಾ ಇದ್ದಾರೆ. ಮತ್ತೆ ಕಸದಿಂದ ವಿದ್ಯುತ್ ಶಕ್ತಿ, ಬಯೋಗ್ಯಾಸ್ ಉತ್ಪತ್ತಿ ಮಾಡ್ತಾ ಇದ್ದಾರೆ, ಬಯೋ ಡೀಸೆಲ್ ಉತ್ಪತ್ತಿ ಮಾಡ್ತಾ ಇದ್ದಾರೆ. ಈ ರೀತಿ ಕಸದಲ್ಲೂ ಕೂಡ ಬಹಳ ರೀತಿಯ ಉಪಯೋಗಗಳಿದೆ ಅನ್ನೋದನ್ನ ಮಾಡಿ ತೋರಿಸ್ಕೊಟ್ಟಿದ್ದಾರೆ. ಇದನ್ನ ನಮ್ಮ ಅರಸೀಕೆರೆ ನಗರಸಭೆಯಲ್ಲೂ ಕೂಡ ನಾವು ಮಾಡಿ ನಮ್ಮ ಅರಸೀಕೆರೆ ನಗರಸಭೆಯನ್ನ, ಅರಸೀಕೆರೆ ನಗರವನ್ನ ಸ್ವಚ್ಛ ನಗರವನ್ನಾಗಿ ಮಾಡ್ಬೋದು. ಮತ್ತು ಸ್ವಚ್ಛತೆಯಲ್ಲಿ ನಾವು ಕೂಡ ರಾಜ್ಯದಲ್ಲೇ ಮತ್ತೆ ದೇಶವನ್ನು ಕೂಡ ನಾವು ಸ್ವಚ್ಛತೆಯಲ್ಲಿ ಮೊದಲನೇ ಸ್ಥಾನಕ್ಕೆ ತರೋದಕ್ಕೆ ನಾವೆಲ್ಲರೂ ಸೇರಿ ಪ್ರಯತ್ನ ಮಾಡಿದ್ರೆ ಖಂಡಿತ ಸಾಧ್ಯ. ನಮ್ ಜೊತೆಗೆ ಬರೀ ನಾವಷ್ಟೇ ಅಲ್ಲ, ನಮ್ಮ ನಗರದ ಜನತೆ ಕೂಡ ನಮ್ ಜೊತೆ ಕೈ ಜೋಡಿಸ್ಬೇಕು ಈ ಕೆಲಸ ಮಾಡೋದಕ್ಕೆ. ಪ್ರತಿ ಮನೆಯಿಂದನೂ ಅವರು ಏನು ಮನೆಯಲ್ಲಿ ಉತ್ಪತ್ತಿ ಆಗುವಂತ ಕಸವನ್ನ, ಹಸಿ ಮತ್ತೆ ಒಣ ಕಸವನ್ನ ಅವರು ಮೊದಲು ಮನೆಯಲ್ಲೇ ವಿಂಗಡಣೆ ಮಾಡಿದ್ರೆ ಖಂಡಿತವಾಗಿ ನಾವು ಅರಸೀಕೆರೆನಲ್ಲಿ ಒಂದು ಒಳ್ಳೆ ಘನತ್ಯಾಜ್ಯ ವಿಲೇವಾರಿ ಘಟಕದಿಂದ ಒಂದು ಒಳ್ಳೆ ಕೆಲಸವನ್ನ ಮಾಡಿ ರಾಜ್ಯಕ್ಕೆ, ದೇಶಕ್ಕೆ ಮಾದರಿಯಾಗುವ ಹಾಗೆ ಮಾಡ್ಬೋದು. ಇದನ್ನೆಲ್ಲ ಮಾಡ್ಬೇಕು ಅಂದ್ರೆ ಬರೀ ಜನಪ್ರತಿನಿಧಿಗಳು, ಅಧಿಕಾರಿಗಳಿಂದ ಸಾಧ್ಯ ಇಲ್ಲ. ಪ್ರತಿಯೊಂದು ನಗರದ ಕುಟುಂಬದ ಪ್ರತಿಯೊಂದು ಮನೆ ಮನೆಯ ಜನರು ಕೂಡ, ಸಾರ್ವಜನಿಕರು ಕೂಡ ನಮ್ ಜೊತೆ ಕೈ ಜೋಡಿಸ್ಬೇಕು. ಮನೆ ಅಷ್ಟೇ ಅಲ್ಲ, ಎಲ್ಲ ಹೋಟೆಲ್, ಅಂಗಡಿ, ಪ್ರತಿಯೊಂದು ವಾಣಿಜ್ಯ ಕಸವನ್ನು ಕೂಡ ಸರಿಯಾದ ರೀತಿಯಲ್ಲಿ ವಿಂಗಡಣೆ ಮಾಡಿ ಕಸವನ್ನ ನಗರಸಭೆ ಏನು ನಿಯೋಜನೆ ಮಾಡಿರುವಂತ ಕಸವನ್ನ ಒಯ್ಯುವಂತ ಆಟೋ ಅಥವಾ ಟಿಪ್ಪರ್ಗಳಿಗೆ ಕೊಟ್ರೆ ಖಂಡಿತವಾಗಿ ನಮ್ಮ ನಗರಸಭೆಯನ್ನ ಒಂದು ಒಳ್ಳೆಯ ಸ್ವಚ್ಛ ನಗರಸಭೆಯನ್ನಾಗಿ ಮಾಡ್ಬೋದು. ಇದರಿಂದ ನಮಗೂ ಕೂಡ ಒಳ್ಳೆಯ ಹೆಸರು ಬರುತ್ತೆ, ನಮ್ಮ ಊರಿಗೂ ಕೂಡ ಒಳ್ಳೆಯ ಹೆಸರು ಬರುತ್ತೆ, ನಮ್ಮ ಊರ್ನಲ್ಲಿ ವಾಸ ಮಾಡ್ತಾ ಇರುವಂತ ಪ್ರತಿಯೊಬ್ಬರು ಕೂಡ ಒಂದು ಒಳ್ಳೆಯ ಹೆಸರು ಬರುತ್ತೆ ಅಂತ ಹೇಳ್ತೀವಿ. ಈ ಒಂದು ಅಧ್ಯಯನ ಪ್ರವಾಸ ನಮ್ಮೆಲ್ರಿಗೂ ಬಹಳ ಉಪಕಾರಿಯಾಗಿದೆ. ಇದರಿಂದ ನಾವು ತುಂಬಾ ಮಾಹಿತಿಗಳನ್ನ ಪಡ್ಕೊಂಡಿದೀವಿ. ಈ ಮಾಹಿತಿಯನ್ನ ನಮ್ಮ ಊರಿನಲ್ಲಿರುವಂತ ಪ್ರತಿಯೊಂದು ಜನರಿಗೂ, ನಾವು ಎಷ್ಟು ಜನರಿಗೆ ಸಾಧ್ಯವಾಗುತ್ತೆ ಅಷ್ಟು ಜನರಿಗೆ ಈ ಮಾಹಿತಿಯನ್ನ ತಲುಪಿಸ್ತೀವಿ. ಇದರಿಂದ ಏನಾದ್ರು ಒಂದು ಬದಲಾವಣೆ ತರೋದಕ್ಕೆ ನಿಜವಾಗ್ಲೂ ಸಾಧ್ಯ ಅಂತ ಹೇಳಿ ಹೇಳ್ತೀವಿ. ಈಗಾಗಲೇ ಅರಸೀಕೆರೆನಲ್ಲಿ ಒಂದು 15-20% ಕಸ ವಿಂಗಡಣೆ ಮಾಡಿ ಕೊಡ್ತಾ ಇದ್ದಾರೆ. ಅದನ್ನ ಇನ್ಮೇಲೆ ಇನ್ನೂ ಹೆಚ್ಚು ಜನ ಈ ಕೆಲಸವನ್ನ ಮಾಡ್ಬೇಕು. ಇದಕ್ಕೆ ನಾವೆಲ್ಲರೂ ಕೂಡ ಕೈ ಜೋಡಿಸ್ತೀವಿ ಅಂತ ಹೇಳಿ ಎಲ್ಲರ ಪರವಾಗಿ ನಾನು ನಿಮ್ಗೆ ಭರವಸೆಯನ್ನ ಕೊಡ್ತೀನಿ. Thank you. ಈ ಒಂದು ಪ್ರವಾಸವನ್ನ ಏರ್ಪಡಿಸಿದ ಇಂಜಿನಿಯರ್ ಸಾಹೇಬರಿಗೆ, ನಗರಸಭೆ ಅಧ್ಯಕ್ಷರಿಗೆ, ಪೌರಾಯುಕ್ತರಿಗೆ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನ ತಿಳಿಸ್ತೀನಿ. ಈ ಒಂದು ಕಾರ್ಯಕ್ರಮದಲ್ಲಿ, ಈ ಒಂದು ಪ್ರವಾಸದಲ್ಲಿ ನಮ್ಮ ಜೊತೆಯಲ್ಲಿದ್ದು ನಮ್ಮೆಲ್ಲರಿಗೂ ಕೂಡ ಹೆಚ್ಚಿನದಾಗಿ ಪ್ರೋತ್ಸಾಹ ನೀಡಿ ಸಹಕಾರ ನೀಡಿದಂಥ ನಗರಸಭೆ ಉಪಾಧ್ಯಕ್ಷ ಮನೋಹರ್ ಸರ್ ಅವರು ನಮ್ಮ ಜೊತೆ ಇದ್ದಾರೆ. ಅವ್ರಿಗೂ ಕೂಡ ನಾನು ಧನ್ಯವಾದಗಳನ್ನ ತಿಳಿಸ್ತೀನಿ. Thank you Ravikumar sir, ಈ ಪ್ರವಾಸನ ಏರ್ಪಡಿಸಿದ್ರು.
ಎಲ್ಲರಿಗೂ ಅರಸೀಕೆರೆ ನಗರಸಭೆಯಿಂದ ಗೋವಾ ಇದಕ್ಕೆ ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ನೋಡೋದಕ್ಕೆ ಅರಸೀಕೆರೆಯಿಂದ ಅಧ್ಯಯನ ಪ್ರವಾಸ ಬಂದಿದ್ದೀವಿ. ಈ ಅಧ್ಯಯನ ಪ್ರವಾಸದಲ್ಲಿ ತುಂಬ ಮುಖ್ಯವಾದ ಏನು ಅಂತಂದರೆ ಇಲ್ಲಿನ ಸ್ವಚ್ಛತೆ, ಇಲ್ಲಿನ ನಾಗರಿಕರಾಗಿರ್ಬೋದು ಅಥವಾ ಇಲ್ಲಿ ಏನು ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಇದೆಯಲ್ಲ ಅದು ಅಧಿಕಾರಿಗಳಿರ್ಬೋದು, ಇಲ್ಲ ಸ್ವಚ್ಛತೆ ಜೊತೆಗೆ ಅತ್ಯಾಧುನಿಕ ಯಂತ್ರಗಳಿಂದ ಪ್ರತಿಯೊಂದು ಕಸವನ್ನು ವಿಂಗಡಣೆ ಮಾಡೋದಿರ್ಬೋದು ಅಥವಾ ವೆಟ್ ಅಂದರೆ ಹಸಿ ಕಸ, ಒಣ ಕಸ, ಹಸಿ ಕಸದಿಂದ ಬಯೋಗ್ಯಾಸ್ ಮತ್ತು ಮಿಥೇನ್ ಉತ್ಪತ್ತಿ ಮಾಡೋದು ಹಾಗೂ ಎಲೆಕ್ಟ್ರಿಸಿಟಿ ಉತ್ಪತ್ತಿ ಮಾಡ್ತಾರೆ. ಅದೇ ಥರ ಡ್ರೈ ವೇಸ್ಟ್ ಹೆಚ್ಚು ಕಮ್ಮಿ 14 ಥರ ಡ್ರೈ ವೇಸ್ಟ್ನ ಒಂದೇ ಮಿಷಿನಲ್ಲಿ ಹಾಕಿ 14 ಕಡೆ ಡಿವೈಡ್ ಮಾಡಿ ಪ್ರತಿಯೊಂದನ್ನು ಸಪ್ರೇಟ್ ಸಪ್ರೇಟ್ ಮಾಡಿ ಯಾವ್ಯಾವ ವಸ್ತು ಡ್ರೈ ವೇಸ್ಟಲ್ಲಿ ಉಪಯೋಗ ಆಗ್ತದೆ ಅಂಥವನ್ನು ಉಪಯೋಗಿಸಿ, ಉಪಯೋಗಕ್ಕೆ ಬರ್ದಲೇ ಇರೋಂಥವನ್ನ ಪ್ಯಾಕ್ ಮಾಡಿ ಈ ಸಿಮೆಂಟ್ ಫ್ಯಾಕ್ಟ್ರಿ ಕೆಲಸ ಮಾಡೋಂಥ ಕೆಲಸನ ಮಾಡ್ತಾಯಿದ್ದಾರೆ. ತುಂಬ ಸ್ವಚ್ಛವಾಗಿ ಇಟ್ಕೊಂಡಿದ್ದಾರೆ. ಇದು ಎಲ್ಲ ನಗರಸಭೆಗೆ ಮಾದರಿ ಆಗಬೇಕು ಅಂತ ನನ್ನ ಇದು. ನಗರಸಭೆ ಪುರಸಭೆ ಇರ್ಬೋದು, ನಗರ ಪುರಸಭೆ ನಮ್ಮ ಈ ಕಾರ್ಯಕ್ರಮನ ಎಲ್ಲ ಪಂಚಾಯತಿ ಹಾಗೂ ನಮ್ಮ ಈ ಅಧ್ಯಯನ ಪ್ರವಾಸನ ಸರ್ಕಾರದಿಂದ ಪಡೆದ್ರಿಂದ ನಮಗೆ ತುಂಬ ಖುಷಿಯಾಗಿದೆ. ಇಂಥ ಪ್ರವಾಸ ವರ್ಷಕ್ಕೊಂದ್ಸರಿ ಎರಡು ಸರಿ ಮಾಡ್ತಿರ್ಬೇಕು. ಏನು ಈ ಪ್ರವಾಸ ಮಾಡಿ ಇಲ್ಲಿ ಅಧ್ಯಯನ ಮಾಡಿದ್ವಿ, ಇದೇ ಮಾದರಿಯಲ್ಲಿ ನಮ್ಮೂರಲ್ಲೂ ಇದೇ ಥರ ಮಾಡಬೇಕು ಅಂತ ನಮ್ಮೆಲ್ಲರ ಸಹಕಾರ ರವಿಕುಮಾರ್ ಅವರಿಗೆ, ನಮ್ಮ ಆಯುಕ್ತರಿಗೆ ನಾವು ಕೊಡ್ತೀವಿ. ಅದೇನೇ ಸ್ವಚ್ಛ ಆಗಿರ್ಬೋದು, ಇಲ್ಲಿ ಆಧುನಿಕವಾದ ಯಂತ್ರಗಳು ಹಾಕಿದ್ದಾರೆ, ಅದೇ ಥರ ಯಂತ್ರ ಹಾಕ್ಬಿಟ್ಟು ಸೇಮ್ ನಮ್ಮ ಅರಸೀಕೆರೆ ಇದೇನಿದೆ ಈ ಥರ ಸ್ವಚ್ಛತೆ ಬಗ್ಗೆ ಜಾಸ್ತಿ ಗಮನ ಕೊಡಬೇಕು. ಇಲ್ಲಿ ಸ್ವಚ್ಛತೆ ಒಂದು ಮಳೆ ಬಂದರೆ ನೀರು ಹೋಗೋದಾಗಿರ್ಬೋದು, ಮೇಲ್ಗಡೆ ಮುಚ್ಚಿರೋದಿರ್ಬೋದು, ಅಥವಾ ಕಸದ ಹತ್ರ ಹೋದಾಗ ವಾಸನೆ ಎಲ್ಲ ನೀಟಾಗಿರ್ಬೋದು, ಅಷ್ಟು ತುಂಬ ನೀಟಾಗಿದೆ. ಈ ಥರ ನಮ್ಮಲ್ಲೂ ಮೇಂಟೈನ್ ಮಾಡಿಕೊಂಡು ಕೆಲಸಗಾರರಿಗೆ ಸಹಕಾರ ಕೊಟ್ಟು ಮಾಡಬೇಕು ಅಂತ ನಮ್ಮದು ಆಸೆ. ಇದೇ ರೀತಿ ನಮ್ಮಲ್ಲಿ ಬದಲಾವಣೆ ಆಗಬೇಕು ಅಂತ ನಾಗರಿಕರು ಇನ್ನೊಂದು ಹೇಳೋದು ಅಂತಂದರೆ, ಇಲ್ಲಿ ಏನು ಪ್ರತಿ ಮನೆಯಿಂದ ಬೈಫರ್ಕೇಶನ್ ಮಾಡ್ತಾರೆ, ಹಸಿ ಕಸ ಒಣ ಕಸ, ಹಸಿ ಕಸ ಒಣ ಕಸ. ಇಲ್ಲಿ ಏನಾದರೂ ಅಕಸ್ಮಾತ್ ಏನಾದರೂ ಇಲ್ಲಾಂದರೆ ಅವ್ರಿಗೆ ಫೈನ್ ಕಟ್ಟೋ ರೀತಿ ಮಾಡಿದ್ದಾರೆ. ಬಟ್ ನಮ್ಮಲ್ಲಿ ಆ ಥರ ಆಗಲಿಲ್ಲ ಅಂತಂದರೆ ಅವ್ರಿಗೆ ಅವೇರ್ನೆಸ್ ಮುಗಿಸ್ಬೇಕು, ಅವರು ಅವೇರ್ನೆಸ್ ಮಾಡಬೇಕು. ಪ್ರತಿ ಮನೆ ಮನೆಗೂ ಈಗೇನು ಭೇಟಿ ಕೊಡ್ತಾ ಇದ್ದೀರಾ ಅದೇ ರೀತಿ ಇನ್ನೂ ಹೆಚ್ಚಿಗೆ ಮಾಡಿ ಎಲ್ಲರ ಹತ್ರನೂ ಜಾಗೃತಿ ಮೂಡಿಸ್ಬೇಕು ಅಂತ ಈ ಮೂಲಕ ಕೇಳ್ಕೊಳ್ತೀವಿ.